ಬೆಂಗಳೂರು ನಗರದಲ್ಲಿರುವ ಜಯನಗರ ಪ್ರದೇಶದಲ್ಲಿ 2019ರಲ್ಲಿ ನಡೆದ ಒಂದು ವಿಚಿತ್ರ ಘಟನೆ ಜನರನ್ನ ಬೆಚ್ಚಿ ಬೀಳಿಸಿತು. ರಾಜೇಶ್ ಎಂಬ 32 ವರ್ಷದ ಯುವಕ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಅವನು ಕುಟುಂಬದ ಏಕೈಕ ನಿರೀಕ್ಷೆಯಾಗಿದ್ದನು. ಒಂದು ದಿನ ಸಂಜೆ ಕೆಲಸ ಮುಗಿಸಿ ಮನೆಗೆ ಬರಬೇಕಾಗಿದ್ದ ರಾಜೇಶ್ ಆ ರಾತ್ರಿ ಮನೆಗೆ ತಲುಪಲಿಲ್ಲ. ಮೊಬೈಲ್ ಸ್ವಿಚ್ ಆಫ್ ಆಗಿದ್ದರಿಂದ ಕುಟುಂಬದವರು ಆತಂಕಗೊಂಡರು. ಮುಂದಿನ ದಿನ ಬೆಳಗ್ಗೆ ರಾಜೇಶನ ತಂಗಿಗೆ ಒಂದು ಕರೆ ಬಂತು. ನಿನ್ನ ಅಣ್ಣನನ್ನ ನಾವು ಅಪಹರಿಸಿದ್ದೇವೆ, 10 ಲಕ್ಷ ರೂಪಾಯಿ ರೆಡಿ ಇಟ್ಟುಕೋ, ಪೊಲೀಸರಿಗೆ ತಿಳಿಸಿದರೆ ಅವನ ಜೀವ ಹೋಗುತ್ತದೆ ಎಂದು ಅಜ್ಞಾತ ಧ್ವನಿ ಬೆದರಿಕೆ ಹಾಕಿತು. ಕುಟುಂಬ ಗಾಬರಿಗೊಂಡಿತು. ಅವರು ತಕ್ಷಣ ಜಯನಗರ ಪೊಲೀಸ್ ಠಾಣೆಗೆ ದೂರು ನೀಡಿದರು. ಪೊಲೀಸರು ತನಿಖೆ ಆರಂಭಿಸಿದರು. ಪೊಲೀಸರು ರಾಜೇಶನ ಬ್ಯಾಂಕ್ ಖಾತೆ ಹಾಗೂ ಮೊಬೈಲ್ ಲೊಕೇಶನ್ಗಳನ್ನು ಟ್ರ್ಯಾಕ್ ಮಾಡಿದರು. ಆಶ್ಚರ್ಯಕರವಾಗಿ ಅವನ ಮೊಬೈಲ್ ನಿನ್ನೆ ರಾತ್ರಿ ರಾಮನಗರದ ಬಳಿ ಸಿಗ್ನಲ್ ನೀಡಿತ್ತು. ಅಲ್ಲಿಗೆ ತಕ್ಷಣ ಪೊಲೀಸರು ತಂಡ ಕಳುಹಿಸಿದರು. ಸಿಸಿಟಿವಿ ದೃಶ್ಯಗಳಲ್ಲಿ ರಾಜೇಶ್ ಒಬ್ಬನೇ ಬೈಕಿನಲ್ಲಿ ಹೋಗುತ್ತಿರುವುದು ಪತ್ತೆಯಾಯಿತು. ಅಪಹರಣದ ಯಾವುದೇ ಲಕ್ಷಣಗಳಿರಲಿಲ್ಲ. ಸಂದೇಹ ಹೆಚ್ಚಾದ ಪೊಲೀಸರ ತಂಡ ರಾಜೇಶನ ಸ್ನೇಹಿತ ಶ್ರೀಕಾಂತ್ನನ್ನ ವಿಚಾರಣೆಗಾಗಿ ಕರೆಸಿತು. ಮೊದಲಿಗೆ ಅವನು ಏನೂ ತಿಳಿಯದಂತೆ ನಟಿಸಿದರೂ ಕಠಿಣ ವಿಚಾರಣೆಯಲ್ಲಿ ಸತ್ಯ ಬಹಿರಂಗವಾಯಿತು. ರಾಜೇಶ್ ತಾನೇ ತನ್ನ ಅಪಹರಣದ ನಾಟಕ ಮಾಡಿದ್ದನು. ಅವನು ಜೂಜಾಟದಲ್ಲಿ ದೊಡ್ಡ ಮೊತ್ತವನ್ನ ಕಳೆದುಕೊಂಡಿದ್ದ. ಆ ಸಾಲ ತೀರಿಸಲು ಕುಟುಂಬದಿಂದ ಹಣ ಕಸಿಯಬೇಕೆಂದು ಯೋಚಿಸಿ ಈ ನಾಟಕವನ್ನ ರೂಪಿಸಿದ್ದ. ಶ್ರೀಕಾಂತ್ ಅವನಿಗೆ ಸಹಾಯ ಮಾಡಿದ್ದ. ಪೊಲೀಸರು ರಾಮನಗರದ ಒಂದು ಲಾಡ್ಜಿನಲ್ಲಿ ರಾಜೇಶನನ್ನ ಬಂಧಿಸಿದರು. ವಿಚಾರಣೆಯಲ್ಲಿ ಅವನು ತಪ್ಪೊಪ್ಪಿಕೊಂಡ. ನಾನು ತಪ್ಪು ಮಾಡಿದ್ದೇನೆ, ಕುಟುಂಬದ ಮೇಲೆ ಒತ್ತಡ ಹೆಚ್ಚಾಗಿತ್ತು ಎಂದನು ಕಣ್ಣೀರು ಹಾಕುತ್ತಾ. ಆದರೆ ಕಾನೂನು ಅವನ ಕಣ್ಣೀರನ್ನ ನೋಡಲಿಲ್ಲ. ಆತ ಮತ್ತು ಅವನ ಸ್ನೇಹಿತರಿಗೆ ಮೋಸದ ಮತ್ತು ತಪ್ಪು ಮಾಹಿತಿ ನೀಡಿದ ಆರೋಪದಲ್ಲಿ ಶಿಕ್ಷೆ ವಿಧಿಸಲಾಯಿತು. ಈ ಘಟನೆ ನಗರದಲ್ಲಿ ದೊಡ್ಡ ಪಾಠವಾಯಿತು. ಜನರು ತಿಳಿದುಕೊಂಡರು, ಅಪರಾಧ ಯಾವ ಕಾರಣಕ್ಕೂ ನಿಜವಾದ ಪರಿಹಾರವಲ್ಲ. ಸುಳ್ಳಿನ ನಾಟಕ ಒಂದೇ ದಿನ ಪತ್ತೆಯಾಗುತ್ತದೆ, ಆದರೆ ಅದರ ಪರಿಣಾಮ ಜೀವನಪೂರ್ತಿ ಉಳಿಯುತ್ತದೆ.